Okay, hi everyone, welcome back to Sirisha channel. ninth standard first topic, number system. In this topic, exercise one point five, exercise one point five, fifth main problem. Okay, so this is ninth standard. Okay, exercise one point five ಅಲ್ಲಿ fifth main, rationalize the denominator of the following. ಅಂದರೆ ಛೇದವನ್ನು ಅಕರಣೀಕರಿಸಿ ಅಂತ ಹೇಳಿ ಕರೆಸಿದೆ. ಕೆಳಗಿನವುಗಳನ್ನು ಛೇದವನ್ನು, ಇದನ್ನು ಕನ್ನಡದಾಗ ಛೇದ ಅಂತ ಕರಿತೀವಿ, ಮೇಲಿನ ಅಂಶ ಅಂತ ಕರಿತೀವಿ, ಇಂಗ್ಲೀಷ್ನ ಡಿನಾಮಿನೇಟರ್ ಮತ್ತು ನ್ಯೂಮರೇಟರ್ ಅಂತ ಕರಿತೀವಿ. ಸೊ ಇದೇನಪ್ಪ ಅಂತ ಕರಿಬೇಕು, ರ್ಯಾಷನಲೈಸ್ the denominator ಅಂತ ಹೇಳ್ಕೊಟ್ಟಿದ್ದಾರೆ. ಸೊ ಇದನ್ನು ಒಂದ್ಸಲ ಬರ್ಕೊಳ್ರಿ, ಒನ್ ಬೈ ರೂಟ್ ಸೆವೆನ್ ಅಂತ ಬರ್ಕೋಬೇಕು, ಇಂಟು ಇದನ್ನ ಮೇಲೆ ಮಲ್ಟಿಪ್ಲಿಕೇಶನ್ ಮತ್ತು ಡಿವಿಷನ್ ಮಾಡ್ಕೋಬೇಕು. ಇದೇ ನಂಬರನ್ನು ಇನ್ನೇನಿದೆ root seven divided by root seven ಅಂತ ಮಾಡ್ಕೋಬೇಕು. ಸೊ ನೆಕ್ಸ್ಟ್ ಏನಾಗುತ್ತೆ, root seven ones root seven ಬರುತ್ತೆ. ಓಕೆ, ಸೊ ಇಲ್ಲೇ ಮಲ್ಟಿಪ್ಲೈ ಮಾಡ್ಕೊಳ್ರಿ, ಒಳಗಿಂದ ಒಳಗಿಂದ ಮಲ್ಟಿಪ್ಲೈ ಮಾಡ್ಕೊಳ್ರಿ, ರೂಟ್ ರೂಟ್ ಇರುತ್ತೆ. ಸೊ ಇದು ಎರಡು ರೀತಿ ಮಾಡ್ಕೋಬೋದು ನೀವು, ಎರಡು ರೀತಿ ತೋರ್ಸ ತೋರಿಸ್ತೀನಿ ನೋಡಿ. So seven seven ಸ ರೂಟ್ ಫಾರ್ಟಿ ನೈನ್ ಅಂತನಾದ್ರು ಮಾಡ್ಕೋಬಹುದು, ಅಥವಾ ರೂಟ್ ಸೆವೆನ್ ಅಂತ ಬರೆದು ಹಿಂಗೂ ಮಾಡ್ಕೋಬೋದು, ರೂಟ್ ಸೆವೆನ್ ಹೋಲ್ ಸ್ಕ್ವೇರ್ ಅಂತಲೂ ಮಾಡ್ಕೋಬೋದು. ಈ ಸ್ಕ್ವೇರ್ಗೆ ಈ ರೂಟಿಗೆ ಕ್ಯಾನ್ಸಲ್ ಆಗುತ್ತೆ. ಹೆಂಗೆ ಕ್ಯಾನ್ಸಲ್ ಆಗುತ್ತೆ ಅಂದರೆ ರೂಟನ್ನು ನಾವು ಹೆಂಗೆ ಬರ್ಕೋಬೋದು, ಒನ್ ಬೈ ಟೂ ಅಂತ ಬರ್ಕೊತೀವಿ, ಮತ್ತು ಮೇಲೆ ಟೂ ಇರುತ್ತೆ, ಹೌದಾ? So two ones two ones cancel ಆದರೆ ಸೆವೆನ್ ಅಷ್ಟೇ ಉಳಿತೈತಿ. ಅರ್ಥ ಆಗೈತಾ? ಇದು ಕ್ಯಾನ್ಸಲ್ ಆಗೋ ಮೆಥಡ್ ಕರೆಕ್ಟಾಗಿ ನೋಡ್ಕೊಳ್ರಿ. ಇದು ಹೆಂಗೆ ಕ್ಯಾನ್ಸಲ್ ಆಗುತ್ತೆ ಅಂದರೆ ರೂಟನ್ನು ಒನ್ ಬೈ ಟೂ ಅಂತ ಬರ್ಕೊತೀವಿ, ರೂಟ್ ಇದ್ದರೆ ಒನ್ ಬೈ ಟೂ ಅಂತ ಕರಿತೀವಿ, ಕ್ಯೂಬ್ ರೂಟ್ ಇದ್ದರೆ ಒನ್ ಬೈ ತ್ರೀ ಅಂತ ಕರಿತೀವಿ, ಫೋರ್ತ್ ರೂಟ್ ಅಂತ ಬರೆದ್ರೆ ಒನ್ ಬೈ ಫೋರ್ ಅಂತ ಬರ್ಕೊಂತೀವಿ, ಇಂಟು ಇಲ್ಲಿ ಮೇಲೆ ಟೂ ಇರುತ್ತೆ, two two ones two ones cancel ಆಗಿ ಒನ್ ಉಳಿತೈತೆ ಅಷ್ಟೇ, seven to the power one ಅಂತ ಉಳಿತೈತಿ. ಅಥವಾ ಹಿಂಗಾದರೂ ಮಾಡ್ಕೋಬೋದು, ಸೆವೆನ್ ಸೆವೆನ್ ಸ ಫಾರ್ಟಿ ನೈನ್ ಅಂತ ಬರೆದು root seven divided by forty nine root ಏನಾಗುತ್ತೆ, ರೂ ಸ್ಕ್ವೇರ್ ಸ್ಕ್ವೇರ್ ರೂಟ್ ಗೊತ್ತಿದಾವಲ್ಲ, seven seven ಸ ಫಾರ್ಟಿ ನೈನ್. ಸೊ ಆನ್ಸರ್ ಏನು ಬರುತ್ತೆ, ಸೆವೆನ್ ಬರುತ್ತೆ. ಓಕೆ, ಇಲ್ಲಿ ನೋಡಿರಿ root seven divided by seven answer ಬರುತ್ತೆ. ಇಲ್ಲಿಗೆ ಆನ್ಸರ್ ಮುಗೀತು. ನೀವು ಒಳಗಿನ ಮಲ್ಟಿಪ್ಲೈ ಮಾಡಿ ಅದ್ರದ್ದು ವರ್ಗಮೂಲ ಸ್ಕ್ವ ಸ್ಕ್ವೇರ್ ಸ್ಕ್ವೇರ್ ನಂಬರ್ಸ್ ಆದರೂ ಬರೀಬಹುದು, ಅಥವಾ ಈ ಥರ ಹೋಲ್ ಸ್ಕ್ವೇರ್ ಮಾಡಿಕೊಂಡು ಕ್ಯಾನ್ಸಲ್ ಮಾಡಿದ್ರು ಆಯಿತು. ಇದ್ರಾಗ ಯಾವ್ದು ಈಸಿ ಆಗುತ್ತೋ ನಿಮಗೆ ಆ ಸ್ಟೆಪ್ಪನ್ನು ಮಾಡಿ. Okay, so second problem second problem ಏನು ಹೇಳ್ತಾರಪ್ಪ ಅಂದರೆ one by root seven minus root six, ಇದು ಸೆಕೆಂಡ್ ಪ್ರಾಬ್ಲಮ್ಮು. ಸೊ ಸೆಕೆಂಡ್ ಪ್ರಾಬ್ಲಮನ್ನು ಅದರಷ್ಟೇ ಬರ್ಕೊಳ್ರಿ, ಆ್ಯಸ್ it is ಬರ್ಕೊಳ್ರಿ. One by root seven minus root six into ಇಲ್ಲೇನೈತಿ root seven, ಇಲ್ಲಿ ಚಿಹ್ನೆ ಉಲ್ಟಾ ಮಾಡ್ಕೋಬೇಕು, ಕರೆಕ್ಟಾಗಿ ನೋಡ್ಕೊಳ್ರಿ. ಇಲ್ಲಿ ಮೈನಸ್ ಇದೆ, ಇಲ್ಲಿ ಏನಂತ ಬರ್ಕೋಬೇಕು, ಪ್ಲಸ್ ಅಂತ ಬರ್ಕೋಬೇಕು, plus root six root seven plus root six ಅಂತ ಬರ್ಕೋಬೇಕು. ಸೊ ಮಲ್ಟಿಪ್ಲೈ ಮಾಡಿ, ಸೊ ಮಲ್ಟಿಪ್ಲೈ ಮಾಡಿದ್ರೆ ಏನಾಗುತ್ತೆ, root seven plus root six ಆಗುತ್ತೆ, ಡಿವೈಡೆಡ್ ಬೈ ಇಲ್ಲಿ ನೋಡ್ರಿ, ಇಲ್ಲಿ ಎ ನಿಮಗೆ ಫಾರ್ಮುಲಾ ಗೊತ್ತಿದೆ ಅಲ್ವಾ? ಸೊ ಆಲ್ಜಿಬ್ರಾದಲ್ಲಿ ಫಾರ್ಮುಲಾ ಕಲ್ತಿದ್ದೀರಲ್ಲ, A plus B into A minus B ಅಂತ ಹೇಳ್ತೀವಲ್ಲ, ಅದೇ ಫಾರ್ಮುಲಾನೇ ಇಲ್ಲಿ ಅಪ್ಲೈ ಮಾಡ್ಕೊತೀವಿ. ಸೊ ಅದೇ ಫಾರ್ಮುಲಾ ಅಪ್ಲೈ ಮಾಡಿದ್ರೆ ನಮ್ಗೆ ಏನು ಸಿಗುತ್ತೆ? ಏನಂತ ಹೇಳಿದ್ದಾರೆ? A plus B into A minus B is equal to A square minus B square ಅಂತ ಬರುತ್ತೆ. ಓಕೆನಾ? ಸೊ ಇಲ್ಲೇನಾಗುತ್ತೆ? ಇಲ್ಲಿ ಇದು ಎ ಇದ್ದಂಗೆ, ಇದು ಬಿ ಇದ್ದಂಗೆ, ಇದು ಎ ಇದ್ದಂಗೆ, ಬಿ ಇದ್ದಂಗೆ. ಅಂದರೆ ಎ ಸ್ಕ್ವೇರ್ ಅಂದರೆ ಏನು? Root seven square minus B square root six square ಅಲ್ವಾ? So root seven plus root six, ಈ ಸ್ಕ್ವೇರ್ಗೂ ರೂಟಿಗೂ ಸ್ಕ್ವೇರ್ಗೂ ರೂಟಿಗೂ ಕ್ಯಾನ್ಸಲ್ ಆಗಿ ಏನಾಗುತ್ತೆ? Seven my my seven minus six ಉಳಿತೈತಿ. Root seven minus root six divided by ಎಷ್ಟು ಉಳಿತೈತಿ? ಒನ್ ಉಳಿತೈತಿ. Okay, next third problem. Third problem ಏನು ಹೇಳುತ್ತೆ ಅಂತಂದರೆ, so one by five root five plus root two. Okay, same ಇದು ಅಷ್ಟೇ, ಅದೇ ಥರ ಬರ್ಕೊಳ್ರಿ. One root one divided by root five plus root two. ಇಲ್ಲಿ ಪ್ಲಸ್ ಕೊಟ್ಟಿದ್ದಾರೆ, ಸೊ ಹಾಗಾಗಿ ನಾವು ಮೈನಸ್ ಬರ್ಕೋಬೇಕು. Root five minus root two, so divided by root five minus root two. Multiply ಮಾಡಿದ್ರೆ ಆನ್ಸರ್ ಏನು ಸಿಗುತ್ತೆ? So root five minus root two divided by same as it is ಇದೇ ಫಾರ್ಮುಲಾ ಅಪ್ಲೈ ಮಾಡ್ತೀವಿ. Root five whole square minus root two whole square. ಸ್ಕ್ವೇರ್ಗೆ ರೂಟ್ಗೆ ಸ್ಕ್ವೇರ್ಗೆ ರೂಟಿಗೆ ಕ್ಯಾನ್ಸಲ್ ಆಗುತ್ತೆ. ಸೊ ಇನ್ನೇನು ಉಳಿತೈತಿ? Five root five minus root two divided by five minus two ಆಗುತ್ತೆ. So root root five minus root two divided by five ಒಳಗೆ ಟೂ ಹೋದರೆ ತ್ರೀ ಉಳಿಯುತ್ತೆ answer. Okay okay so next problem ಏನಿದೆ ಅಂದರೆ, okay next problem one by root seven minus two ಅಂತ ಇದೆ. ಇನ್ನೊಂದ್ಸಲ ಬರ್ಕೊಳ್ರಿ. So one by root seven minus two ಅಂತ ಇದೆ. ಸೊ ನಾವೇನು ಮಾಡ್ತೀವಿ? ಅಕರಣೀಕರಣ ಮಾಡ್ತೀವಿ. ಅಂದರೆ ಡಿನಾಮಿನೇ ನಾವೇನು ಮಾಡ್ತೀವಿ, ಕೆಳಗಿಂದನ ಡಿನಾಮಿನೇಟರ್ನ ರ್ಯಾಷನಲೈಸ್ ಮಾಡ್ತೀವಿ. ಸೊ ಅವಾಗ ಏನಾಗುತ್ತೆ? ರೂಟ್ ಸೆವೆನ್ ಇಲ್ಲಿ ಮೈನಸ್ ಇದ್ದರೆ ಪ್ಲಸ್ ಟೂ ಅಂತ ಬರ್ಕೊತೀವಿ, plus root seven plus two ಅಂತ ಬರ್ಕೊತೀವಿ. So next root seven plus two ಬರುತ್ತೆ. ಸೊ ಈಗ ಏನು ಮಾಡಬೇಕು? ಇಲ್ಲಿ ರೂಟ್ ಇದೆ, ಇಲ್ಲಿ ರೂಟ್ ಇಲ್ಲ. ಸೇಮ್ ಇಲ್ಲಿ ಅದೇ ಫಾರ್ಮುಲಾ ಆಗುತ್ತೆ. ಇದು ಎ, ಇದು ಬಿ, ಇದು ಎ ಬಿ. ಫಾರ್ಮುಲಾ ಏನು ಬರ್ತೈತಿ? A square minus B square formula ಬರುತ್ತೆ. ಎ ಸ್ಕ್ವೇರ್ ಅಂದರೆ root seven whole square minus B square ಅಂದರೆ two square. Okay, so next root seven plus two ಬರ್ಕೊತೀವಿ. So next ಏನು ಮಾಡ್ತೀವಪ್ಪ ಅಂತಂದರೆ ಡಿವೈಡೆಡ್ ಬೈ ಇಲ್ಲಿ ಸ್ಕ್ವೇರ್ಗೂ ರೂಟ್ಗೂ ಕ್ಯಾನ್ಸಲ್ ಆಗಿ ಸೆವೆನ್ ಉಳಿತೈತಿ. ಇಲ್ಲಿ ಟೂ ಸ್ಕ್ವೇರ್ ಅಂದರೆ ಟೂ ಟೂ ಸಹ ಎಷ್ಟಾಗುತ್ತೆ? ಫೋರ್ ಆಗುತ್ತೆ. So answer root seven plus two divided by ಸೆವೆನಲ್ಲಿ four ಹೋದರೆ ತ್ರೀ ಉಳಿತೈತಿ ಆನ್ಸರ್. ಓಕೆ, ತುಂಬ ಸಿಂಪಲ್ ಇದೆ.